ಧರ್ಮಸ್ಥಳ ಒಂದು ಖಾಸಗಿ ಸಂಸ್ಥೆ ಅಲ್ಲ, ಅದು ಒಂದು ಹಿಂದೂ ಪಬ್ಲಿಕ್ ದೇವಸ್ಥಾನ. ಅದನ್ನು ನಾವು ಇದನ್ನು ಮಾಡ್ತೇವೆ. ಅವರು ಬೇಕಾದರೆ ಬೇರೆ ಬೇರೆ ರೀತಿಯಲ್ಲಿ ಏನೇನು ಹೇಳಿದ್ದಾರೆ ಅದರ ಬಗ್ಗೆ ನಾವು ಹೆಚ್ಚು ಗಮನಿಸುವಂಥದ್ದು ಅವಶ್ಯಕತೆ ಇಲ್ಲ. ಇದು ಜೈನ, ಇದು ದೇವಸ್ಥಾನವೇ ಅಲ್ಲ, ಎಲ್ಲ ಕಡೆ ಅವರು ಬೇರೆ ಬೇರೆ ರೀತಿಯ ಮಾತನ್ನು ಹೇಳ್ತಾರೆ. ಅದನ್ನು ನಮಗೆ ಇದನ್ನು ಮಾಡಬೇಕಾದ್ರೆ ನಮಗೆ ಗೊತ್ತಿದ್ದ ಅದು ಏನು, ಅದು ಒಂದು ಹಿಂದೂ ದೇವಸ್ಥಾನ. ಮತ್ತೆ ಪಬ್ಲಿಕ್ ದೇವಸ್ಥಾನ ಆದ ಕಾರಣ he is publicly accountable for it. Accountable ಮಾತ್ರ ಅಂದ್ರೆ ಹಣಕಾಸದ್ದು ಮಾತ್ರ ಅಲ್ಲ, ಅದು ಹೇಗೆ ನಡೆಸ್ತಾ ಇದ್ದಾರೆ ಅದನ್ನು ಸಮೇತ ಅದರಲ್ಲಿ ಬರ್ತದೆ, ನಾನ್ ಫೈನಾನ್ಷಿಯಲ್. ಮತ್ತೆ ಫೈನಾನ್ಷಿಯಲ್ ಎಂದು ಹೇಳಬೇಕಾದ್ರೆ ದೊಡ್ಡ ರೀತಿಯಲ್ಲಿ ಒಂದು ದೇವಸ್ಥಾನದ ಹಣವನ್ನು, ಪಬ್ಲಿಕ್ ದೇವಸ್ಥಾನದ ಹಣವನ್ನು ಒಂದು ಕುಟುಂಬ ಅವರು, ಒಂದು ವ್ಯಕ್ತಿ ದುರುಪಯೋಗ ಮಾಡ್ತಾ ಇದ್ದೇನೆ, ಇದನ್ನು ಪಬ್ಲಿಕ್ಲಿ ಹೇಳಲಿಕ್ಕೆ ನಮಗೆ ಏನು ಇದಿಲ್ಲ, ಯಾಕಂದ್ರೆ ನಮ್ಮ ಹತ್ರ ದಾಖಲೆ ಇದೆ. ಆ ದೇವಸ್ಥಾನದ ನಾಲ್ಕು ಸಾವಿರ ಎಕರೆ ಭೂಮಿಯನ್ನು ಅವರು ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟಿನ ಸಮಯದಲ್ಲಿ ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ಇದು ಎಲ್ಲ ಭೂಮಿಯನ್ನು ನನ್ನ ಕುಟುಂಬದ ಆಸ್ತಿ ಅಂತ ಮಾಡಿಕೊಂಡಿದ್ದಾರೆ. ಇದಕ್ಕಿಂತ ದೊಡ್ಡ ಫ್ರಾಡ್ ಬೇರೆ ಯಾವುದೂ ಇಲ್ಲ. ಮತ್ತೆ ಈ ಫ್ರಾಡಿನ ಬಗ್ಗೆ ಈಗಿನ ಚೀಫ್ ಮಿನಿಸ್ಟ್ರಿಗೆ ಹೇಳಿದ್ರು ಇಲ್ಲಿಯ ಶಾಸಕರು, ಅವರದೇ ಪಾರ್ಟಿಯ ಮನುಷ್ಯ ವಸಂತ ಬಂಗೇರರು, ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಪ್ರಕಾರ ಅದರದ ಎಕ್ಸ್ ಆಫಿಷಿಯೋ ಮೆಂಬರ್ ಅವರು ಆರ್ಡರನ್ನು ಸೈನ್ ಮಾಡಲಿಲ್ಲ. ಸೋಮನಾಥ್ ನಾಯ್ಕರಿಂದ ಒಂದು ಕಂಪ್ಲೇನನ್ನು ತಗೊಂಡು ಸ್ವತಃ ಅದಕ್ಕೆ ಒಂದು ಕವರಿಂಗ್ ಲೆಟರನ್ನು ಬರೆದು ಸ್ವತಃ ಹೋಗಿ ಚೀಫ್ ಮಿನಿಸ್ಟರ್ ಮತ್ತು ರೆವಿನ್ಯೂ ಮಿನಿಸ್ಟರ್ನ ಕೈಗೆ ಕೊಡ್ತಾರೆ, ಇದನ್ನು ತನಿಖೆ ಆಗಬೇಕು, ದೊಡ್ಡ ಫ್ರಾಡ್ ಆಗ್ತಾ ಇದೆ ಅಂತ ಹೇಳಿ. ಆ ಕಾಲದಲ್ಲಿ ಸುಮಾರು ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಹಿಂದೆ ಅವರು ಅದನ್ನು ಮಾಡ್ತಾರೆ. ಆವಾಗಿನ ಚೀಫ್ ಮಿನಿಸ್ಟರ್ ಇದೇ ಸಿದ್ದರಾಮಯ್ಯವರು ಒಂದು ಒಂದು ಎರಡು ಸಾವಿರದ ಹದಿನಾಲ್ಕಕ್ಕೆ ಅವರು ಒಂದು ಆದೇಶವನ್ನು ಮಾಡ್ತಾರೆ, ಇದನ್ನು ತನಿಖೆ ಮಾಡಲಿಕ್ಕೆ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ರೆವಿನ್ಯೂಗೆ ಕೊಡ್ತಾರೆ, ಇದನ್ನು ಆದೇ ತನಿಖೆ ಆಗಬೇಕು ಅಂತ. ಆದರೂ ಸಹ ಇವತ್ತು ತನಕ ಹದಿಮೂರು ವರ್ಷದಲ್ಲಿ ಆ ತನಿಖೆ ಆಗಲಿಲ್ಲ. ಅದರ ಬಗ್ಗೆ ವಿವರವಾಗಿ ಸಾಕ್ಷಾತ್ ಇದನ್ನು ಮಾಡಿ ಎಲ್ಲಾನು ಪದೇ ಪದೇ ಪ್ರತಿ ಎರಡು ವರ್ಷದಲ್ಲಿ ನಾವು ಹೇಳ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ಹೇಳಲಿಕ್ಕೆ ಭಾರಿ ಸುಲಭ, ಆಗಲಿಲ್ಲ ಆದರೆ ನೀವು ಕೋರ್ಟಿಗೆ ಹೋಗಿ ಮಾಡ್ಬೋದಲ್ವಾ ಅಂತ. ಆದರೆ ಕೋರ್ಟಿಗೆ ಹೋಗುವಂಥದ್ದು ಎಷ್ಟು ಕಷ್ಟದ ವಿಷಯನು ನಿಮ್ಮ ಕಲ್ಪನೆಗೆ ಇದನ್ನು ಇಲ್ಲ. ಅದರಲ್ಲಿ ನಾವು ಪಾರ್ಟಿ ಅಲ್ಲ, ಅದು ಸಿವಿಲ್ ಕೇಸ್. ಪಬ್ಲಿಕ್ ಇಂಟ್ರೆಸ್ಟ್ನಲ್ಲಿ ನಮ್ಗೆ ಹೋಗಲಿಕ್ಕೆ ಭಾರಿ ಕಷ್ಟ. ಕೋರ್ಟ್ ಅನುಮತಿ ಕೊಟ್ಟರೆ ಮಾತ್ರ ಆಗ್ತದೆ ಅಂತ ಅಲ್ಲ. We are at the mercy of the court. ಅದನ್ನು ಮಾಡಬೇಕು ಯಾರು? ಸರ್ಕಾರದವರು. ಈ ಹಿಂದೆ ಮಾಡಿದ್ದಾರೆ, ಕಾನೂನಿನ ಅವಕಾಶ ಇದನ್ನು ಉಂಟು, ಅದನ್ನು ಸಹ ನಮ್ಗೆ ಗೊತ್ತಿದೆ. ಆದರೆ ಯಾವ ಸರ್ಕಾರರು ಬಂದಿಲ್ಲ. ಇದು ನಾನು ಕಾಂಗ್ರೆಸ್ಸು ಇದು ಅಂತ ಹೇಳ್ತಾ ಇಲ್ಲ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಯಾವ ಪಾರ್ಟಿಯವರು ಬಂದರೂ ಸಹ ಹೆಗಡೆಯವರ ಮೇಲೆ ಕ್ರಮವನ್ನು ಅವರು ತಗೊಳ್ಳೋದಕ್ಕೆ ತಯಾರಿಲ್ಲ. ಒಂದು ವಿಷಯದಲ್ಲಿ ಮಾತ್ರ ಅಲ್ಲ, ಲೇಬರ್ ಲಾ ಆಗಲಿ, ಪ್ರಾವಿಡೆಂಟ್ ಫಂಡ್ ಆಗಲಿ, ಗ್ರ್ಯಾಚ್ಯುಟಿ ಆಗಲಿ, ಮಿನಿಮಮ್ ವೇಜಸ್ ಆಗಲಿ, ರಿಸರ್ವೇಷನ್, ದಲಿತರಿಗೆ ಕೊಡುವಂಥ ರಿಸರ್ವೇಷನ್ ಆಗಲಿ, ಯಾವುದು ಕಾನೂನು ಅವರು ಅವರ ಮೇಲೆ ಅನ್ವಯ ಆಗ್ತಾ ಇಲ್ಲ. ಅದು ಮಾತ್ರ ಅಲ್ಲ, Grant Act, Environment Act, Water Act, Air Act, ಯಾವುದು ವಿಷಯವನ್ನು ನೀವು ತೆಕ್ಕೊಂಡ್ರೆ ಯಾವುದು ಕಾನೂನುಗಳನ್ನು ಅವರು ಪಾಲನೆ ಮಾಡೋದಿಲ್ಲ ಅವರ ಮೇಲೆ ಸರ್ಕಾರದವರು. ಇಷ್ಟುವರೆಗೆ ಅಂತಂದ್ರೆ ಕರ್ನಾಟಕ ಮನಿ ಲೆಂಡರ್ಸ್ ಆಕ್ಟಿನ ವಿರುದ್ಧವಾಗಿ ಎಲ್ ಭಾರತದ ಎಲ್ಲಕ್ಕಿಂತ ದೊಡ್ಡ ಒಂದು ಸಂಸ್ಥೆ ಅದು. ಅವರು ಕರ್ನಾಟಕ ರಾಜ್ಯ ಮತ್ತೆ ಕಾಸರಗೋಡು ಜಿಲ್ಲೆ ಬಿಟ್ಟು ಬೇರೆ ಎಲ್ಲಿಯೂ ಕೆಲಸ ಮಾಡೋದಿಲ್ಲ. ಆಲ್ ಇಂಡಿಯಾ ಬೇಸಿಸು ಅವರು one of the largest money lenders in ಇದು, ಅದು ಸಹ ಇಲ್ಲೀಗಲ್ ಆಪರೇಷನ್. ಅದನ್ನು ಅಪ್ರಿಷಿಯೇಟ್ ಮಾಡಲಿಕ್ಕೆ ರಾಹುಲ್ ಗಾಂಧಿ ಆಗಲಿ, ನಿರ್ಮಲಾ ಸೀತಾರಾಮ್ ಆಗಲಿ, ಕೇಜ್ರಿವಾಲ್ ಆಗಲಿ, ಎಲ್ಲರೂ ಬಂದು ಶಬಾಷ್ ಶಬಾಷ್, ಒಟ್ಟು ತುಂಬ ಒಳ್ಳೇದು, ಕಾನೂನಿನ ಉಲ್ಲಂಘನೆ ಮಾಡಿ ಮನಿ ಲೆಂಡಿಂಗ್ ಮಾಡ್ತಾ ಇದ್ದೀರಲ್ವಾ, ಶಬಾಷ್ ಶಬಾಷ್ ಅಂತ ಹೇಳಿ ಹೋಗಿದ್ದಾರೆ. ನಾವು ಕ್ರಮ ಪ್ರಕಾರ ಈಗ ಹೋಗಿ ಕೇಸ್ ಮಾಡಿದ್ದೀವಿ. ಆದರೆ ನಮ್ಮ ನ್ಯಾಯಾಂಗದ ಸಿಸ್ಟಮ್ ಏನು ಅಂತಂದ್ರೆ, ಅವರಿಗೆ ಬೇಕಾದ ಇದನ್ನು ಅವರು ಈಗ ಹತ್ತು ವರ್ಷಕ್ಕಿಂತ ಮೇಲೆ ಅದನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಇವತ್ತು ನಾಳೆ ಅದು ಹೈಕೋರ್ಟಿಗೆ ಅದರದ್ದು ಮೇಲೆ ಇದನ್ನು ಆಗುವಂಥದ್ದು ಇದು ಉಂಟು. ಆದರೂ ಸಹ ಏನಾಗ್ತದೆ, ಆ ಕೇಸ್ ಪುನಃ ಬೆಳ್ತಂಗಡಿಗೆ ಬಂದು ಮೊದಲಿಂದ ಕೆಳಗಿಂದ ಆ ಎನ್ಕ್ವೈರಿ ಆಗುವಂಥದ್ದು ಪ್ರಾರಂಭ ಆಗ್ತದೆ. ಟೈಮ್ ಯಾವಾಗಲೂ ಅವರ ಫೇವರ್ನಲ್ಲಿ ಇದೆ. ಅವರಿಗೆ ಈಗ ಎಲ್ಲ ವಿಷಯಗಳನ್ನು ಡಿಲೇ ಮಾಡುವಂಥದ್ದು ಮಾತ್ರ ಅವಕಾಶ ಇದೆ. ಆದರೆ ಇವತ್ತು ಅಲ್ಲ ನಾಳೆ ಈ ಕಾನೂನಿನ ಇದರಲ್ಲಿ ಅವರು ಜೈಲಿಗೆ ಹೋಗಲೇಬೇಕು, ಬೇರೆ ಬೇರೆ ಕಾನೂನಿಂದ ಆಗುದಿಲ್ಲ ಅಂತಂದ್ರೆ. ಇತ್ತೀಚೆಗೆ ಇಪ್ಪತ್ತೊಂದನೇ ಜಾನ್ವರಿ ಈ ವರ್ಷದಲ್ಲಿ ಹರ್ಷೇಂದ್ರ ಅವರ ತಮ್ಮ ಸರ್ಕಾರದಿಂದ seven point five nine acres ಜಾಗೆ ನಾನು ಭೂರಹಿತ ಬಡವ ಅಂತ ಹೇಳಿ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ತಗೊಂಡಿದ್ದಾರೆ. ಈ ಅದನ್ನು ವ್ಯಥ ಇದನ್ನು ಆಗಬೇಕಾದ್ರೆ ತುತ್ತು ಇದನ್ನು ಮಾಡಿ ಹತ್ತು ವರ್ಷ ನಂತರ twenty first of January A C ಕೋರ್ಟ್ನಲ್ಲಿ ತೀರ್ಪಾಗಿದೆ. ಬೈ ಫ್ರಾಡ್ ಅವರು ಒಬ್ಟೇನ್ ಮಾಡಿದ್ದಾರೆ, ಅದಕ್ಕೋಸ್ಕರ ಈ ಲ್ಯಾಂಡ್ ಗ್ರಾಂಟ್ ಅನ್ನು ಕ್ಯಾನ್ಸಲ್ ಮಾಡಿದ್ದೀವಿ. ಅದು ಪುನಃ ಅವರು ಅಪೀಲಿಗೆ ಹೋಗಿದ್ದಾರೆ. ಆದರೆ ಪ್ರಶ್ನೆ ಅಂತ they will never be allowed to go out of the court's realm. ಇವತ್ತು ಅಲ್ಲ ನಾಳೆ ಅವರು ಕೋರ್ಟಿನ ಅದೇ ಇದರಲ್ಲಿ ಅವರ ಇಲ್ಲಿಗ್ಯಾಲಿಟೀಸಿಗೆ ಅವರು ಜೈಲಿಗೆ ಹೋಗ್ತಾರೆ ಖಂಡಿತ. ಇದು ನಮಗೆ ವಿಶ್ವಾಸ ಐತೆ, ಕಾನೂನಿದೆ. ಅದು ಹೇಗೆ ಆಗ್ತದೆ ಅಂತ ನೋಡುವಂಥದ್ದು ನಮ್ಮ ಬೇರೆ ವಿಷಯ. ನಮಗೆ ಇಷ್ಟೇ ಅಂತಂದ ಆದರೆ ನಾವು ಯಾವುದು ಒಂದು ವಿಷಯವನ್ನು ತಕೊಂಡು ಅಂಟಿಕೊಂಡ್ರೆ ಆಗೋದಿಲ್ಲ. ನಾವು ಎಲ್ಲರಿಗೆ ಕೇಳಬೇಕು. ಒಂದು ಪ್ರಮುಖ ಪ್ರಶ್ನೆ ನಾವು ಇದನ್ನು ಕೇಳಬೇಕು ಅಂತ ಅಂದ್ರೆ, ಹದಿಮೂರು ವರ್ಷ ಹಿಂದೆ ಚೀಫ್ ಮಿನಿಸ್ಟರ್ ಮಾಡಿದ ಎನ್ಕ್ವೈರಿಯ ಆರ್ಡರ್ ಅನ್ನು ಇವತ್ತಿಗೆ ಸಹ ಯಾಕೆ ಎನ್ಕ್ವೈರಿ ಆಗ್ತಾ ಇಲ್ಲ? ಅದೇ ಚೀಫ್ ಮಿನಿಸ್ಟರ್ ಅಲ್ವಾ ಕೂತಿದ್ದಾನೆ, ಬೇರೆ ಆದ್ರೂ ಸಹ ಬೇರೆ ಇದನ್ನು, ಆದ್ರೆ ಅದೇ ಮನುಷ್ಯ ಆ ಸೀಟ್ನಲ್ಲಿ ಕೂತು ಎನ್ಕ್ವೈರಿ ಆಗಿ ಅಂತ ಹೇಳಿದ ಪಬ್ಲಿಕ್ಲಿ ಒಬ್ಬ ಎಮ್ ಎಲ್ ಎಗೆ ಲೆಟರ್ ಬರೆದು, ಸೋಮನಾಥ್ ನಾಯಕರಿಗೆ ಲೆಟರ್ ಬರೆದು ನಾನು ತನಿಖೆಯನ್ನು ಪ್ರಾರಂಭಿಸಿದ ಅಂತ ಹೇಳಿದರೆ ಇವತ್ತಿಗೆ ಸಹ ಆಗಲಿಲ್ಲ. ಯಾಕೆ? ಅವರ ಪ್ರತಿಯೊಂದು ವಿಷಯದಲ್ಲಿ ಅವರು ಮೋಸ ಮಾಡಿದ್ದಾರೆ. ಪ್ರತಿಯೊಂದು ವಿಷಯದಲ್ಲಿ ನೀವು ಯಾವುದು ಅವರ ಬಗ್ಗೆ ಅವರ ಇದರಲ್ಲಿ ಒಂದು ವಿಷಯವನ್ನು ನೀವು ತೆಗೆದು ಇದನ್ನು ಹೇಳಿದರೆ ಅದು ಹೇಗೆ ಕಾನೂನಿನ ಉಲ್ಲಂಘನೆ ಆಗಿದೆ ಅಂತ ನಾನು ಹೇಳ್ತೇನೆ. ಎವ್ರಿ ಸಿಂಗಲ್ ಆಕ್ಟ್, ನಾನು ಅದನ್ನು ಭಾರಿ ಕ್ಲಿಯರ್ ಅಲ್ಲ, every single act of his is an illegality, including ಅವರಿಗೆ ಪದ್ಮವಿಭೂಷಣ ಕೊಟ್ಟರು ಅಲ್ವಾ? ಅದೇ ಹೋಮ್ ಮಿನಿಸ್ಟ್ರಿಯಿಂದ ನನಗೆ ಬರೆದು ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಪದ್ಮವಿಭೂಷಣ ಕೊಟ್ಟದ್ದು ಮೀಟಿಂಗೇ ಆಗಲಿಲ್ಲ, ಆ ಮೀಟಿಂಗಿನ ಮಿನಿಟ್ಸ್ ಸಮೇತ ನಮಗೆ ನನ್ನ ಹತ್ರ ಇಲ್ಲ. ಸರ್ಕಾರದ ಕಂಡಕ್ಟ್ ಆಫ್ ಬಿಸ್ನೆಸ್ ರೂಲ್ಸ್ ಪ್ರಕಾರ ಸರ್ಕಾರ ಕಮಿಟಿಯ ಮಿನಿಟ್ಸ್ಗಳು ಇಲ್ಲ ಅಂತ ಆದರೆ ಆ ಮೀಟಿಂಗ್ ಆಗ್ಲಿಲ್ಲಾನೇ ತಿಳ್ಕೊಳ್ಬೇಕು. ಹಾಗಾದ್ರೆ ಅವರಿಗೆ ಪದ್ಮವಿಭೂಷಣ ಕೊಟ್ಟದ್ದು ಯಾರು, ಹೇಗೆ? ಸುಪ್ರೀಂ ಕೋರ್ಟಿನ ಆರ್ಡರನ್ನು ಇದನ್ನು ಎಲ್ಲವನ್ನು ಇದೆ, ಆದರೂ ಸಹ ಅದರ ಪಾಲನೆಗಳನ್ನು ಯಾವುದು ಆಗ್ತಾ ಇಲ್ಲ. ನಮ್ಮ ಮೇನ್ ಉದ್ದೇಶ ಈಗೇನಂದ್ರೆ, ಒಂದು ಅಲ್ಲ ಎರಡು ಅಲ್ಲ, ಸಾಧಾರಣ ಇಪ್ಪತ್ತು ಕಾನೂನಿನ ಲಿಸ್ಟನ್ನು ನಾವು ಮಾಡಿದ್ದೀವಿ. ಮತ್ತೆ ಅದನ್ನು ಸರ್ಕಾರಕ್ಕೆ ಅಫಿಷಿಯಲಿ ಅವರು ಕೇಳಿದ್ದಕ್ಕೆ, ಕಾಗೋಡು ತಿಮ್ಮಪ್ಪ ಅವರು ಕೇಳಿದ್ದಕ್ಕೆ ನಾವು ಅದನ್ನು ಒಂದು ಪುಸ್ತಕ ರೂಪದಲ್ಲಿ ಸ್ಟೇಟ್ಮೆಂಟ್, ಉದ್ದ ಸ್ಟೇಟ್ಮೆಂಟ್ ಅನ್ನು ಇದರಲ್ಲಿ ಎಲ್ಲ ಕಾನೂನಿನ ಉಲ್ಲಂಘನೆ, ಎಷ್ಟು ಕಾನೂನಿನ ಉಲ್ಲಂಘನೆ ಇದೆ ಅಂತ ಹೇಳಿ ಕೊಟ್ಟು ಅದಕ್ಕೆ ದಾಖಲೆಗಳನ್ನು, ಸರ್ಕಾರಿ ದಾಖಲೆಗಳನ್ನು ತೊಂಬತ್ತ ನೂರು ದಾಖಲೆ ಇದೆ ಅದರಲ್ಲಿ, ಅದನ್ನು ಕೊಟ್ಟಿದ್ದೀವಿ. ಹತ್ತು ವರ್ಷ ಆಯಿತು, ಸರ್ಕಾರದಿಂದ ಯಾವ ಕ್ರಮ ಇಲ್ಲ. ನಮಗೆ ಈಗ ನಮ್ಮ ಕೆಲಸ ಏನಂದರೆ ಈ ಎಲ್ಲ ವಿಷಯಗಳನ್ನು ಒಟ್ಟಾಗಿ, ಎಲ್ಲ ವಿಷಯಗಳನ್ನು ಒಂದು ಯಾವುದೂ ಇಲ್ಲ, ಪದ್ಮಲತಾ ಮಾತ್ರ ಅಲ್ಲ, ಸೌಜನ್ಯ ಮಾತ್ರ ಅಲ್ಲ, ಮಹಿಳಾ ದೌರ್ಜನ್ಯ ಮಾತ್ರ ಅಲ್ಲ, ನಮಗೆ ನ್ಯಾಯ ಸಿಗಬೇಕಂತಾದರೆ ಜೈಲಿಗೆ ಹೋಗಬೇಕು. ಒಂದು ವಿಷಯದಲ್ಲಿ ಅಲ್ಲ, ಹತ್ತು ಇಪ್ಪತ್ತು ಕಾನೂನುಗಳನ್ನು ಉಲ್ಲಂಘನೆ ಆಗಿದೆ. ಸುಳ್ಳಿನ ನಂತರ ಸುಳ್ಳು ಹೇಳಿ ಅವ್ರದ್ದು ಈ ರಾಜ್ಯವನ್ನು ಸ್ಥಾಪನೆ ಮಾಡಿದ್ದಾರೆ. ಇದನ್ನು ನಾವು ಮುರಿಲೇಬೇಕು. ಹೇಗೆ ಅಂತ ಇದನ್ನು ಮಾಡಬೇಕಾದ್ರೆ ಅಲ್ಲಿ ಬರೋದು ಇದನ್ನು ಕೆಲವರು ಒಂದು ವಿಷಯನ ಇದು ಮಾಡ್ತಾರೆ, ಕೆಲವರು ಇನ್ನೊಂದು ವಿಷಯವನ್ನು ಇದನ್ನು ಮಾಡ್ತಾರೆ. ಸ್ವಲ್ಪ ನಮ್ಮಲ್ಲಿ ಒಂದೇ ಇದೆ ಬ್ಯಾನರ್ನಲ್ಲಿ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ನಮ್ಮ ಇದರಲ್ಲಿ ನಮಗೆ ಹೇಗೆ ಆಗ್ತದೆ ಅಂತ ನಾವು ಅರ್ಥ ಮಾಡಿಕೊಂಡು ನಾವು ಈ ಹೋರಾಟವನ್ನು ಮುಂದುವರಿಸೋಣ. ಇದು ನಮ್ಮ ಕರ್ತವ್ಯ. ಅದಕ್ಕೆ ಬೇಕಾದ ಎಲ್ಲ ಮಾಹಿತಿ ಕೊಡಲಿಕ್ಕೆ ನಾವು ತಯಾರಿದ್ದೀವಿ, ಯಾರು ಬೇಕಾದ್ರು. ಅದರಲ್ಲಿ ನಮಗೆ ಯಾವುದು ಐಡಿಯಾಲಜಿ ಇಲ್ಲ, ಈ ಐಡಿಯಾಲಜಿ ಆ ಐಡಿಯಾಲಜಿ ಯಾರು ಬೇಕು ಅವರು ಬರ್ಬೋದು, ಅವರು ಕೇಳ್ಬೋದು, ಅವರಿಗೆ ಪ್ರತಿಯನ್ನು ಕೊಡ್ತೀವಿ. ಅವರು ಏನಾದರೂ ಕೋರ್ಟಿಗೆ ತಗೊಂಡು ಹೋಗುವಂಥದ್ದು, ಏನಾದರೂ ಮಾಡುವಂಥದ್ದು ಇದಂತ ಆದರೆ ಖಂಡಿತವಾಗಿ ಅವರಿಗೆ ನಮ್ಮಿಂದ ವೈಯಕ್ತಿಕವಾಗಿ ಏನು ಸಹಾಯ ಮಾಡಲಿಕ್ಕೆ ಆಗ್ತದೆ ನಾವು ಮಾಡ್ತೀವಿ. ಇದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ is the first step. ಇದನ್ನು ಅರ್ಥ ಮಾಡಿದ ನಂತರನೇ ನಮ್ಮ ಫಸ್ಟ್ ಸ್ಟೆಪ್. ಅದರ ನಂತರ ನಾವು ಇದನ್ನು ಏನಾದರೂ ಮಾಡಬಹುದು. ಇಷ್ಟೇ ಅಂತಂದರೆ ಏನಾದರೂ ನಿಮ್ಮ ಪ್ರಶ್ನೆಗಳನ್ನು ಆ ರೀತಿಯಲ್ಲಿ ಇಲ್ಲದ್ರೆ ಫರ್ದರ್ ಕ್ಲಾರಿಫಿಕೇಶನ್ನಿಗೆ ಸೋಮನಾಥ್ ರೆಡ್ಡಿ.